ಸದ್ಗುರು ಜಗ್ಗಿ ವಾಸುದೇವ್ ಬಗ್ಗೆ ನಿಮ್ಮನೆ ಮಕ್ಕಳು ಜೋಪಾನ. ವೀಕ್ಷಕರೇ ನಮಸ್ತೆ. ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ ಸದ್ಗುರು ಜಗ್ಗಿ ವಾಸುದೇವ್ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಸದ್ಗುರು ಅಂದ ತಕ್ಷಣ ಫ್ಲಾಶ್ ಆಗಿರಬಹುದು, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆಧ್ಯಾತ್ಮ ಗುರುಗಳು. ಆಧ್ಯಾತ್ಮ ಗುರುಗಳು ಅಂತ ಹೇಳಿದ್ರೆ ಅವ್ರ ಸಂಸ್ಥೆ ಎಲ್ಲೆಲ್ಲಿದೆ ಅಂತ ನಿಮಗ್ ಚೆನ್ನಾಗೇ ಗೊತ್ತಿದೆ. ತಮಿಳ್ನಾಡು ಕೊಯಮತ್ತೂರಲ್ಲಿ ಒಂದಿದೆ, ಬೆಂಗಳೂರು ಹತ್ರ ಚಿಕ್ಕಬಳ್ಳಾಪುರದಲ್ಲಿ ಒಂದಿದೆ. ಸೊ ಇವೆರಡು ಸಂಸ್ಥೆಗಳನ್ನ ಮಾಡಿದರೆ ಆಧ್ಯಾತ್ಮಿಕವಾಗಿ ತರಬೇತಿಗಳನ್ನ ಗಂಡ್ಮಕ್ಳಿಗೂ ಕೂಡ ಹೆಣ್ಮಕ್ಳಿಗೂ ಕೂಡ ಎಲ್ಲರಿಗೂ ಸೇರಿ ಯಾವುದೇ ತರ ವಯಸ್ಸು ಏಜ್ ಯಾವ್ದನ್ನು ಡಿಸ್ಕ್ರಿಮಿನೇಟ್ ಮಾಡ್ದಾನೆ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಅದು ಸ್ವರ್ಗಕ್ಕೆ ಹೋದಂಗಾಗತ್ತೆ ಯಾವ್ದು ಕೊಯಮತ್ತೂರ್ಗೆ ಹೋದ್ರೆ. ಆಕ್ಚುಲಿ ಹೋಗಿಲ್ಲ, ಹೋಗಿರೋದ್ರ ಹತ್ರ ಕೇಳಿರೋದಷ್ಟೇ. ಸೊ ಹೋಗಲ್ಲ. ಆ ಸೊ ವಿಚಾರಕ್ಕೆ ಬರ್ತೀನಿ, ಏನಕ್ಕೆ ವಿಚಾರ ಇವ್ರ ಬಗ್ಗೆ ತಗೊಂಡೆ ಅಂತ. ಒಂದು, ಅವರು ಕಮರ್ಷಿಯಲ್ ಆಗಿ ಮಾಡ್ತಾ ಇದ್ದಾರೆ ಅನ್ನೋದೊಂದು ಕೇಸ್ ಆಗಿದೆ ಮದ್ರಾಸ್ ಹೈಕೋರ್ಟ್ ಅಲ್ಲಿ. ಎರಡನೇದು, ಅಲ್ಲಿರೋ ಗಂಡ್ಮಕ್ಳಿಗೆ ಮತ್ತೆ ಹೆಣ್ಮಕ್ಳಿಗೆ ಒಂದು ಸನ್ಯಾಸತ್ವ ತಗೊಳ್ಳಿಕ್ಕೆ ಪ್ರವೋಕ್ ಮಾಡ್ತಾ ಇದ್ದಾರೆ ಅಂತ, ಉತ್ತೇಜನ ಮಾಡ್ತಾ ಇದ್ದಾರೆ ಅಂತ ಸನ್ಯಾಸತ್ವ ತಗೊಳ್ಳಿಕ್ಕೆ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕೋರ್ಟಲ್ಲಿ ಏನಾಗಿದೆ ಅನ್ನೋದನ್ನ ಹೇಳ್ಬಿಡ್ತೀನಿ ಫಸ್ಟ್. ಒಂದು ಮುಖ್ಯ ಪ್ರಾಧ್ಯಾಪಕರು ತಮಿಳ್ನಾಡವರು, ಇಬ್ರು ಹೆಣ್ಮಕ್ಳ ತಂದೆ, ಇಬ್ರು ಹೆಣ್ಮಕ್ಳ ತಂದೆ ಅವರೆಲ್ಲ ಎಜುಕೇಶನ್ ಎಲ್ಲ ಕಂಪ್ಲೀಟ್ ಮಾಡಿಸಿ, ಒಂದು ಒಬ್ಳು ದೊಡ್ಡವಳು ಯು ಕೆ ನಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಎರಡನೇವ್ರು ಏನೋ ಇಂಜಿನಿಯರ್ ಆಗಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಏನೋ ಕೆಲಸ ಮಾಡ್ತಾ ಇದ್ರು. ಸೊ ಆಫ್ಟರ್ that ಇನ್ನು ಊರಿಗೆ ಬಂದಾಗ ಸಹಜವಾಗಿ ಏನಾಗಿದೆ, ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಆಸುಪಾಸಲ್ಲಿ ಸದ್ಗುರು ಅವ್ರ ಸಂಸ್ಥೆಗೆ ಹೋಗಿದ್ದಾರೆ, ಅಡ್ಮಿಟ್ ಆಗ್ಬಿಟ್ಟಿದ್ದಾರೆ. ಏನೋ ಯೋಗ ಅದು ಇದನ್ನು ಹೋಗಿ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ತಲೆಯೆಲ್ಲ ಬಳಸ್ಕೊಂಡು ಕಂಪ್ಲೀಟ್ ಆಗಿ ಸನ್ಯಾಸತ್ವ ತಗೊಂಡಿದ್ದಾರೆ. ಯಾವುದೇ ತರ ಫ್ಯಾಮಿಲಿ ಕನೆಕ್ಷನ್ ಇಲ್ಲ, ಯಾವುದೇ ತರ ಸೋಷಿಯಲ್ ಲೈಫ್ ಕನೆಕ್ಷನ್ ಇಲ್ಲ. ಸೊ ಇದು ಒಂದು ವಿಚಾರ. ಈ ವಿಚಾರನ ಅವ್ರ ತಂದೆ ಕೋರ್ಟ್ಗೆ ಹಾಕಿದ್ದಾರೆ, ಮದ್ರಾಸ್ ಹೈಕೋರ್ಟ್ಗೆ. ಬರ್ತಾ ಇದ್ರಲ್ಲ, ಸಂಸ್ಥೆ ಮೇಲೆ ಕೇಸ್ ಹಾಕಿದ್ದಾರೆ. ಯಾವ ತರ ಕೇಸ್ ಹಾಕಿದ್ದಾರೆ ಅಂತ ಹೇಳಿದ್ರೆ, ಆಸ್ ಯೂಶುವಲಿ ಎಲ್ಲರ ಮಕ್ಳನ್ನು ಈ ತರ ಉತ್ತೇಜನ ಮಾಡ್ತಾ ಇದ್ದಾರೆ ಸಮಾಜದಲ್ಲಿ, ಅವ್ರ ಮಗ್ಳನ್ನ ಮಾತ್ರ ಒಳ್ಳೆ ಲೈಫ್ ಸೆಟ್ಲ್ ಮಾಡಿ ಮದ್ವೆ ಮಾಡಿದರೆ ಅವ್ರ ಮಗಳನ್ನ ಇಲ್ಲಿಗೆ ಸೇರ್ಸ್ಕೊಂಬೋದಿತ್ತಲ್ವಾ ಅನ್ನೋದೊಂದು ಮುಖ್ಯವಾದ ಕೇಸ್ ಆಗಿದೆ. ಇದು ನನ್ಗೆ ಯಾಕೋ ಸ್ವಲ್ಪ ಹರ್ಟ್ ಆಗಿದೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಹರ್ಟ್ ಆಗಿದೆ. ಸ್ವಲ್ಪ ಕ್ಲೀನ್ ಆಗಿ ಕೇಳ್ಕೊಳ್ಳಿ, ನಿಮಗೂ ಬೇಜಾರಾಗುತ್ತೆ. ನೀವು ಕೂಡ ಇವ್ರನ್ನೆಲ್ಲ ಫಾಲೋಯರ್ಸ್ ಇದೆಯಲ್ಲ, ದೇವ್ರ ಪೂಜೆ ಮಾಡಿ, ಮನುಷ್ಯನ ಪೂಜೆ ಮಾಡ್ಬೇಡಿ. ಸೊ ಈ ವಿಚಾರ ಆದ್ಮೇಲಿಂದ ಮದ್ರಾಸ್ ಮದ್ರಾಸ್ ಹೈಕೋರ್ಟ್ ಈ ವಿಚಾರನ ತಗೊಂಡು ಡಿಸ್ಕಷನ್ ಆಗಿದೆ. ನೂರೈವತ್ತು ಜನ ಪೊಲೀಸ್ನ ಅಲ್ಲಿಗೆ ಬಿಟ್ಟು ಸೊ ಫುಲ್ ಎನ್ಕ್ವೈರಿ ಮಾಡಿ ಯಾವ ತರ ಆಗ್ತಾ ಇದೆ ಅನ್ನೋದೆಲ್ಲ ನೋಡಿ ಮಾಡಿ ಚೆಕ್ ಮಾಡಿದ್ದಾರೆ. ಸೊ ಅಫ್ಕೋರ್ಸ್ ಅದೆಲ್ಲ ಆಗಿದೆ, ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಇನ್ನೊಂದು ಯಾವ್ದಪ್ಪ ವಿಚಾರ ಅಂತ ಹೇಳಿದ್ರೆ, ಸದ್ಗುರು ಪಾದಂ ಅಂತ ಒಂದು ಫೋಟೋ ಫ್ರೇಮ್ ಮಾಡ್ಕೊಂಡಿದ್ದಾರೆ. ಅವ್ರ ಪಾದನ ಫೋಟೋ ಫ್ರೇಮ್ ಒಳಕ್ ಹಾಕಿ ಸೇಲ್ ಮಾಡ್ತಾ ಇದ್ದಾರೆ. ಇದು ಬಿಸ್ನೆಸ್ ಅಲ್ವಾ ಮಾಡ್ತಿರೋದವನು. ಬಟ್ ಅವ್ರು ಹೇಳ್ತಿರೋದು ಏನಂತ ಹೇಳಿದ್ರೆ, ನಾವು ಈ ಒಂದು ಸಂಸ್ಥೆಯಲ್ಲಿ ಯಾವುದೇ ತರ ಕಮರ್ಷಿಯಲ್ ಆಗಿ ಯೋಚನೆ ಮಾಡಲ್ಲ, ಎಲ್ಲರಿಗೂ ಆಧ್ಯಾತ್ಮನ ಮೂಡಿಸ್ತೀವಿ.
ಅಷ್ಟೇ ಅವ್ರು ಹೇಳ್ತಿರೋದು. ಆದ್ರೆ ಇಲ್ಲಿ ಕಮರ್ಷಿಯಲ್ ಆಗಿ ಆನ್ಲೈನ್ ಅಲ್ಲಿ ಸೇಲ್ ಆಗ್ತಾ ಇದೆ. ನಾನು ಗೂಗಲ್ ಮಾಡಿ ತೋರಿಸ್ತೀನಿ ನಿಮಗೆ. ಮೂರ್ ಸಾವಿರದ ಇನ್ನೂರು ರೂಪಾಯಿಗೆ ಅದೊಂದು ಫೋಟೋ ಫ್ರೇಮ್ ಸೇಲ್ ಆಗ್ತಾ ಇದೆ. ಇದೆಲ್ಲ ಯಾವ ತರ ವಿಚಾರ ಇದು? ಹಾಗಾಗಿ ಈ ವಿಚಾರಗಳನ್ನ ಸ್ವಲ್ಪ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆ ದೇವ್ರನ್ನ ನಂಬಿ, ಮನುಷ್ಯರನ್ನೇ ನಂಬದ್ ಬೇಕಿಲ್ಲ. ಈ ವಿಚಾರ ತಲುಪ್ಬೇಕು. ಈ ತರ ಹೆಣ್ಮಕ್ಳುಗಳಿಗೆ ಗಂಡ್ಮಕ್ಳುಗಳಿಗೆ ಈ ತರ ಉತ್ತೇಜನ ಮಾಡೋದನ್ನ ಕಡಿಮೆ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಸಂಸ್ಥೆ ಏನಾಗಿದೆ ಅದನ್ನ ಪೂರ್ತಿ ಕಂಪ್ಲೀಟ್ ಆಗಿ ಎನ್ಕ್ವೈರಿ ಮಾಡ್ಲಿ ಬಿಡಿ. Government of Mumbai, sorry Madras, Madras government ಏನಾಗ್ಬೇಕು ಅದನ್ನ ನೋಡುತ್ತೆ. ಅದು ಯಾವುದೇ ತರ ಸೋಷಿಯಲ್ ಬಿಗ್ ಮೀಡಿಯಾದಲ್ಲಿ ಬರ್ತಾ ಇಲ್ಲ, ಸ್ಪ್ರೆಡ್ ಆಗ್ತಾ ಇಲ್ಲ ವಿಚಾರ. ಏನಕ್ಕೆ ಆಗ್ತಾ ಇಲ್ಲ? ಯಾಕೆಂದ್ರೆ ಸದ್ಗುರು ಅಲ್ಲಿದಾರಲ್ಲ, ಅಲ್ಲಿ ಬೆಳೆದು ಬಿಟ್ಟಿದಾರಲ್ಲ ಎಲ್ಲ ಅವ್ರವ್ರ ಒಂದು. ಈಗ ಯಾವ್ದೇ ಒಂದು, ಈಗ ಯಾವ್ದೋ ಇನ್ನೊಂದ್ ಯಾವ್ದೋ ದೇವಸ್ಥಾನ ತಗೊಳ್ಳಿ, ಅಲ್ಲಿರೋ ಒಂದು ಯಾರು ಇರ್ತಾರೆ, ಯಾವ್ದೋ ಕಿಂಗ್ಶಿಪ್ ಅನ್ನೋದು ಏನಿರುತ್ತೆ, ಕಿಂಗ್ಶಿಪ್ ಅಂತಾನೆ ತಗೊಳ್ಳಿ, ಅವ್ರು ಇರ್ತಾರಲ್ಲ, ಅವ್ರ ಮೇಲೆ ಇರ್ತಾರಲ್ಲ ಅವರು. ಹಾಗಾಗಿ ಇದೆಲ್ಲ ವಿಚಾರ ಆಗ್ತಾ ಇದೆ. ಬಂಧುಗಳೇ, ದಯವಿಟ್ಟು ಇದ್ರ ಬಗ್ಗೆ ಏನಾದ್ರು ವಿಚಾರ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಇಷ್ಟನ್ನು ಹೇಳಕ್ ಇಷ್ಟಪಡ್ತೀನಿ. ನಿಮ್ಮನೆ ಮಕ್ಕಳು ಜೋಪಾನ. Thank you.